ಸನಾತನ ಹಿಂದೂ ಧರ್ಮದ ರಕ್ಷಣೆ ಹಾಗೂ ಈ ಧರ್ಮಕ್ಕೆ ಆಪತ್ತು ಬಂದಾಗ ಯಾವ ರೀತಿ ಭಗವಂತ ಮಾನವನ ರೂಪದಲ್ಲಿ ಹೋರಾಟ ನಡೆಸಿ ಸನ್ಮಾರ್ಗದಲ್ಲಿ ಕೊಂಡೊಯ್ಯುತ್ತಾನೆ ಎಂಬುದಕ್ಕೆ ಅಖಂಡ ಟು ಚಿತ್ರವು ಸಾಕ್ಷಿಯಾಗಲಿದೆ ಎಂದು ಹಿರಿಯ ನಟ ಬಾಲಕೃಷ್ಣ ಅಭಿಪ್ರಾಯಪಟ್ಟರು ನಗರದ ಹೊರವಲಯದ ಚಿನ್ನಸಂದ್ರದ ಬಳಿ ನಡೆದ ಅಖಂಡ ಟೂ ಚಿತ್ರದ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ ಸನಾತನ ಹಿಂದೂ ಧರ್ಮ ರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿ ಅದಕ್ಕೆ ಧಕ್ಕೆ ಬಂದರೆ ಹೋರಾಟ ನಡೆಸಬೇಕು ಅನ್ಯಾಯಕ್ಕೆ ತಲೆಬಾಗದೆ ಅದರ ಹೋರಾಟ ನಡೆಸಬೇಕೆಂಬ ಅಂಶಕ್ಕೆ ಒತ್ತು ನೀಡಲಾಗಿದೆ ಎಂದರು ನಮ್ಮ ತಂದೆ ಎನ್ಟಿಆರ್ ಕನ್ನಡದ ಹಿರಿಯ ನಟ ಡಾಕ್ಟರ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಸ್ಮರಣೆ ಮಾಡಿದ ಬಾಲಕೃಷ್ಣ ನಾನು ಲಜೆಂಡ್ ಆದರೆ ಶಿವರಾಜ್ ಕುಮಾರ್ ಲೀಡರ್ ಅಂತ ಸಂಬೋಧಿಸಿದ್ರು ನಟನೆ ಅವರ ಕುಟುಂಬಕ್ಕೆ ಕರಗತವಾಗಿದೆ ಅಂತ ಹೇಳಿದ್ರು ಅಖಂಡ ಟು ಶಿವನ ಆಧಾರಿತ ಚಿತ್ರವಾಗಿದ್ದು ಚಿಂತಾಮಣಿ ಕ್ಷೇತ್ರದಲ್ಲಿ ಕೈಲಾಸಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಭಗವಂತನ ದರ್ಶನ ಪಡೆಯಲಿದ್ದೇನೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸಹಕಾರಕ್ಕೆ ಆಭಾರಿಯಾಗಿದ್ದೇನೆ ನನ್ನನ್ನು ಮೂರು ಬಾರಿ ಆಚರಿಸಿದ್ದ ಹಿಂದೂಪುರ ಕ್ಷೇತ್ರದ ಜನತೆ ಹಾಗೂ ತಮ್ಮ ಕೈಲಾದ ಸಹಾಯ ಮಾಡಲು ಶಕ್ತಿ ನೀಡಿರುವ ಭಗವಂತನಿಗೆ ಆಭಾರಿಯಾಗಿದ್ದೇನೆ ಎಂದರು ಕೊರೆಯುವ ಚಳಿ ಹಾಗೂ ಮಳೆಯ ನಡುವೆಯೂ ನನ್ನ ಹಾಗೂ ನಟ ಶಿವರಾಜ್ ಕುಮಾರ್ ಅಭಿಮಾನಿಗಳು ಕಾರ್ಯಕ್ರಮದ ಸ್ಥಳದಲ್ಲಿ ಇದ್ದು ನಮ್ಮನ್ನ ಬೆಂಬಲಿಸಿದ್ದನ್ನು ಕಂಡರೆ ನಮ್ಮ ಮೇಲೆ ಅವರಿಗಿರುವ ವಿಶ್ವಾಸದಾರಿವಾಗುತ್ತೆ ಇದಕ್ಕಾಗಿ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳಿದರು ನಟ ಶಿವರಾಜ್ ಕುಮಾರ್ ಮಾತನಾಡಿ ಹಿರಿಯ ನಟ ಬಾಲಕೃಷ್ಣ ಅಭಿನಯಿಸಿರುವ ಅಖಂಡ ಟು ಚಿತ್ರದ ಬಿಡುಗಡೆ ಮಾಡಿರುವುದು ಸಂತಸ ತಂದಿದೆ ಅವರ ಅಭಿನಯ ಅಮೋಘವಾಗಿದೆ ಚಿತ್ರದಲ್ಲಿನ ಸಂದೇಶವೂ ಸೂಕ್ತವಾಗಿದೆ ಈ ಚಿತ್ರ ಯಶಸ್ವಿ ಕಾಣಲಿ ಅಂತ ಹಾರೈಸಿದರು ఆ తర్వాత మిగతా సినిమాలు అన్ని రిలీజ్ అయింది ఆ సినిమా చూపించింది ఏంటి పిల్లల జోలికి కానీ ప్రకృతి జోలికి కానీ ధర్మం జోలికి కానీ వస్తే భగవంతుడు

తెలుసు ఇప్పుడు ట్రైలర్ లో యు సో అ గ్లింప్స్ అది ఒక చిన్న గ్లింప్స్ అన్నమాట మూవీ చూడండి పక్కా గూస్ బంప్స్ ఐ ప్రామిస్ ఆ ఆ గూస్ బంప్స్ కోసం మీరు వెయిట్ చేస్తున్నారని నాకు తెలుసు ఇంకోటి నాకు నా క్యారెక్టర్ గురించి నాకు చెప్పాలని ఉంది బికాజ్ ఐఎమ్ సో ఎక్సైటెడ్ కానీ నేను డిఫరెంట్ గా ట్రై చేసిన విషయం ఎస్పీ గారుషార్ గారు కూడా వాళ్ళ సిబ్బంది మొత్తం పోలీస్ కూడా నాకు పాత్ర ఎవరైతే ప్రింట్ మీడియా ఎలక్ట్రానిక్ మీడియా అందరూ కూడా నా కృతజ్ఞత తెలియజేసుకుంటూ ఆ భయవంతుడికి ఆహ్లాదకరమైన చల్లని వాతావరణంలో ఇంత వేడి సినిమా